ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಬೆಂಗಳೂರು ಹುಡುಗಿ in Britain, directly reporting from the city of York. ಈ city is famous for its Roman architecture buildings like castles and churches. So ಬನ್ನಿ, ಈ ನಗರದ ಇತಿಹಾಸ ನೋಡೋಣ. York is a two thousand year old city. ಇದನ್ನ ರೋಮನ್ಸ್ ಬಿಲ್ಡ್ ಮಾಡಿರ್ತಾರೆ, ಬಟ್ ಆಮೇಲೆ ವೈಕಿಂಗ್ಸ್ ಬಂದು ಇದನ್ನ ತಮ್ಮ ಕಿಂಗ್ಡಮ್ ಆಗಿ ಮಾಡಿಕೊಂಡ್ರು. ಮೆಡಿವಿಯಲ್ ಕಾಲದಲ್ಲಿ ಇದು ಇಂಗ್ಲೆಂಡ್ನ ಪ್ರಮುಖ ಟ್ರೇಡಿಂಗ್ ಸೆಂಟರ್ ಆಗಿತ್ತು. We also visited York Minster. ಇದು largest cathedral in Northern Europe. ಇದು ಯಾರ್ಕ್ನ ಮೇಜರ್ ಟೂರಿಸ್ಟ್ ಅಟ್ರಾಕ್ಷನ್ ಸ್ಪಾಟ್. ಯಾರ್ಕಲ್ಲಿ ಬರೀ ಇಷ್ಟೇ ಅಲ್ಲ friends, we also visited York National Railway Museum. ಈ ಮ್ಯೂಸಿಯಂನ ನೈನ್ಟೀನ್ ಸೆವೆಂಟಿ ಫೈವಲ್ಲಿ ಓಪನ್ ಮಾಡಿದ್ರು. ಒನ್ ಆಫ್ the surprising ವಿಷಯ ಏನು ಅಂದರೆ, ಇದು ವರ್ಲ್ಡಲ್ಲಿರೋ ಬಿಗ್ಗೆಸ್ಟ್ ರೈಲ್ವೆ ಮ್ಯೂಸಿಯಮಲ್ಲಿ ಒಂದು. ಇಲ್ಲಿ more than three hundred carriages and engines ಇದೆ. ಅದರಲ್ಲಿ ರಾಕೆಟ್ ಮಲಾರ್ಡ್ ಅಂತ ಲೆಜೆಂಡ್ರಿ ಇಂಜಿನ್ಸ್ ಕೂಡ ಇದೆ. ಇವು ಬ್ರಿಟಿಷ್ ರೈಲ್ವೆ ಹಿಸ್ಟ್ರಿಗೆ ಪ್ರೈಡ್ ಸಿಂಬಲ್ ಆಗಿವೆ. All over, York is calm, peaceful, classy city with aesthetic streets. ಒಳ್ಳೆ place to visit and learn history. ಅಷ್ಟು ಇಲ್ದಿರ ನಮ್ಮ ದೊಡ್ಡವರು ಹೇಳಿದಾರ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ. ಸೊ ಫ್ರೆಂಡ್ಸ್, ಇದು ನಮ್ಮ ಯಾರ್ಕ್ ಸಿಟಿಯ ಸ್ಟೋರಿ ಆಗಿತ್ತು. ನೆಕ್ಸ್ಟ್ ವಿಡಿಯೋ ಅಲ್ಲಿ ನಾವು ಇನ್ನೊಂದು ಬೆಸ್ಟ್ ಪ್ಲೇಸ್ಗೆ ವಿಸಿಟ್ ಮಾಡೋಣ ಅಂತ ಹೇಳ್ತಾ, stay tuned, take care, bye, ಮತ್ತೆ ಸಿಗ್.